ಕಾನೂನು ತನಿಖೆ ಸುಳಿಗೆ ಸಿಲುಕಿದಂಥ H.D. Revanna ಅತ್ಯಾಚಾರ ಕೇಸ್ನಲ್ಲಿ ರೇವಣ್ಣ ಕಿರಿಯ ಮಗ ಪ್ರಜ್ವಲ್ ಬಂಧನ ಆಗಿದೆ. ಕಿಡ್ನಾಪ್ ಪ್ರಕರಣದಲ್ಲಿ 10 ದಿನ ಸ್ವತಃ H.D. Revanna ಅವರೇ ಜೈಲುವಾಸವನ್ನು ಅನುಭವಿಸಬೇಕಾಯಿತು. 3 ದಿನ ಪೊಲೀಸ್ ಕಸ್ಟಡಿ, 6 ದಿನ ಜೈಲಿನಲ್ಲಿದ್ದಂಥ H.D. Revanna ಕಾನೂನು ತನಿಖೆ ಸುಳಿಗೆ ಈಗ ಇಡೀ ಕುಟುಂಬಕ್ಕೆ ಕುಟುಂಬವೇ ಸಿಲ್ಕೊಂಡಿದೆ. ಭವಾನಿ ರೇವಣ್ಣ ಕೂಡ ಈ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣ ಜಾಮೀನನ್ನು ಪಡಿಬೇಕಾಯಿತು. ಬಹಳಷ್ಟು ದಿನ ಅವರು ಕೂಡ ಎಲ್ಲಿದ್ರು ಏನು ಅನ್ನೋದ್ರ ಬಗ್ಗೆ ಮಾಹಿತಿನೇ ಇರಲಿಲ್ಲ. ಅದಾದ ನಂತರ ಈಗ ಸೂರಜ್ ರೇವಣ್ಣ ಸ್ವತಃ ತಾನೇ ಬಂದು ಅಲ್ಲಿ ತಗಲಾಕೊಂಡಿರುವಂಥದ್ದಾಗಿದೆ. ಮುಂಜಾನೆ 4 ಗಂಟೆವರೆಗೂ ಕೂಡ ಸೂರಜ್ ರೇವಣ್ಣ ವಿಚಾರಣೆ ನಡೆಸಲಾಗಿದೆ. ಸೊ IPC section 377 ಬಲವಂತವಾಗಿ ಅಸಹಜ ಲೈಂಗಿಕ ಕ್ರಿಯೆ, ಇದು ಒಂದು FIR ಆಗಿರೋದು. ಹಾಗೆಯೇ 342 ಅಕ್ರಮವಾಗಿ ಬಂಧನದಲ್ಲಿಟ್ಟು ಅತ್ಯಾಚಾರ, ಇದು ಮತ್ತೊಂದು ಸೆಕ್ಷನ್. ಹಾಗೇನೆ 506 ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಕೂಡ ಸಂತ್ರಸ್ತ ಹೇಳಿದ್ದಾನೆ. ಸೊ ಆ ಸೆಕ್ಷನ್ನಲ್ಲೂ ಕೂಡ ಈಗ FIR ಆಗಿದೆ, 3 ಸೆಕ್ಷನ್ಗಳಲ್ಲಿ ಕೂಡ. ಸೊ ಅಲ್ಲಿಗೆ ಕುಟುಂಬದ ಬಹುತೇಕ ಎಲ್ಲರೂ, ಸೂರಜ್ ರೇವಣ್ಣ, HD Revanna, Prajwal Revanna, Bhavani ಎಲ್ಲರ ಮೇಲೂ ಕೂಡ ಒಂದಲ್ಲ ಒಂದು ಆರೋಪ ಇದೆ. ಸೊ ಬಹುಶಃ ಇತ್ತೀಚಿನ ವರ್ಷಗಳಲ್ಲಿ ಇಡೀ ಕುಟುಂಬಕ್ಕೆ ಕುಟುಂಬವೇ ಇಂಥ ಆರೋಪವನ್ನು ಎದುರಿಸ್ತಿರುವಂಥ ಕೇಸ್ ಇದೆ ಮೊದಲು ಅಂತ ಅನ್ಸುತ್ತೆ. ಬೇರೆ ಬೇರೆ ಸಂದರ್ಭದಲ್ಲಿ ನಾವು ನೋಡಿದ್ದೀವಿ, ಆದರೆ ಕರ್ನಾಟಕದಲ್ಲಿ ಇಂಥ ಒಂದು ಆರೋಪ ಫಾರ್ the first time ಆಗ್ತಾ ಇದೆ.